ಹಾಯ್ ಎವ್ರಿವನ್, ನಮಸ್ಕಾರ. Welcome to our YouTube channel. So ಇವತ್ತಿನ ದಿನ ಏನಪ್ಪ ಅಂತಂತಂದರೆ, ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಕುಡಿತಾರೆ ಈ ರೆಸಿಪಿನ, ತುಂಬ ಹೆಲ್ದಿ ಕೂಡ. ರವದ ಗಂಜಿ ಅಂತ ಕರೀತಾರೆ ನಮ್ಮ ಕಡೆ. ಸೊ ಆ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿನ ನನ್ನ ಮಗ ತುಂಬ ಇಷ್ಟಪಡ್ತಾನೆ, ಭುವನ್. ಸೊ ನಾವು ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಸ್ವಲ್ಪ ಕುದಿ ಬರಲಿ. ಸೊ ಈ ರೆಸಿಪಿ ಜಾಸ್ತಿ ಐಟಮ್ಸ್ ಏನು ಬೇಕಾಗಿಲ್ಲ. ಸಣ್ಣ ರವೆ, ಬಾಂಬೆ ರವೆ ಅಂತಾರಲ್ಲ ಅದು ಬೇಕು. ಆಮೇಲೆ ಹಾಲು, ನಂತರ ಬೆಲ್ಲ, ಆಮೇಲೆ ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ ಪುಡಿ ಕೂಡ ಹಾಕ್ಕೋಬೋದು. ಸೊ ನೀರು ಒಂಚೂರು ಕುದ್ಮೇಲೆ ಅದಕ್ಕೆ ಏನು ಹಾಕ್ತಿದ್ದೀವಿ, ಒಂದು ಬೌಲಷ್ಟು ಬೆಲ್ಲ ಹಾಕ್ತಿದ್ದೀವಿ. ನಾವು ಈ ಪಾತ್ರೆ ಇದೆಯಲ್ಲ ಅದ್ರ ತುಂಬಾ ಈ ರೆಸಿಪಿನ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಯಾರೂ ಊಟ ಮಾಡೋದಿಲ್ಲ ಅಂತ ಅಂದರು, ಹಾಗಾಗಿ ಅದ್ರ ತುಂಬ ಮಾಡಿದ್ರಾಯಿತು, ಎಲ್ಲರಿಗೂ ಒಂದೊಂದು ಲೋಟ ಕೊಟ್ಟರಾಯಿತು. ಒಂದು ಆರೇಳು ಜನಕ್ಕಾದರೂ ಇದು ಸಾಲುತ್ತೆ. ಸೊ ಇವಾಗ ನೆಕ್ಸ್ಟು ಬೆಲ್ಲ ಕರಗಿದ ಮೇಲೆ ಒಂದು ಸಣ್ಣ ಕಪ್ಪಷ್ಟು ತಗೊಂಡು ಅದರಲ್ಲಿ ಬಾಂಬೆ ರವಾನ ಹಾಕ್ಕೊಂಡಿದ್ದೀವಿ. ಸಣ್ಣ ರವೆ ಅಂತ ಕರೀತಾರೆ ನಮ್ಮ ಸೈಡು, ಉತ್ತರ ಕರ್ನಾಟಕದ ಸೈಡು. ಆ ಸಣ್ಣ ರವಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲ ಹಾಗೆ ಹಾಕಿ ಕೈ ಬಿಟ್ರಿ ಅಂತಂದ್ರೆ ಅದು ಗಂಟು ಗಂಟು ಆಕೈತಿ. ಹಾಗಾಗಿ ಒಂಚೂರು ಚೆನ್ನಾಗಿ ಕಲಸಬೇಕು ಒಂದೆರಡು ನಿಮಿಷ. ಒಂದೆರಡು ನಿಮಿಷ ಕಲಸಿ ಆದಮೇಲೆ ಇದಕ್ಕೆ ಹಾಲು ಆ್ಯಡ್ ಮಾಡಬೇಕು. ಆ್ಯಕ್ಚುಲಿ ನಮ್ಮ ಮನೇಲಿ ಹಾಲು ಇವತ್ತು ತುಂಬಾ ಸ್ಟಾಕ್ ಉಳಿದಿತ್ತು, ಹಾಗಾಗಿ ಇದನ್ನು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಿದ್ದೀವಿ. ಸೊ ಆ ಪಾತ್ರೆ ಇವಾಗ ಹಾಕ್ತಿದ್ದೀವಲ್ಲ, ಆ ಪಾತ್ರೆ ತುಂಬ ಹಾಲಿತ್ತು, ಹಾಗಾಗಿ ಈ ಪಾತ್ರೆ ತುಂಬುವಷ್ಟು ಕ್ವಾಂಟಿಟಿ ಹಾಲು ಹಾಕಿ ಮಾಡೋಣ, ನೀರಲ್ಲಿ ಬೇಡ ಚೆನ್ನಾಗಾಗಲ್ಲ ಅಂತಂದು ಪೂರ್ತಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡಬೇಕು. ಸೊ ಮಧ್ಯಾಹ್ನ ಊಟ ಬೇಡ ಅಂತಂದ್ರಲ್ಲ, ಹಾಗಾಗಿ ಈ ರೆಸಿಪಿ ಮಾಡಿದರೆ ಎಲ್ಲರೂ ಒಂದೊಂದು ಲೋಟ ಕುಡಿತಾರೆ ಅಂತಂದ್ಬಿಟ್ಟು ಮಾಡ್ತಿ ಮಾಡಿದ್ವಿ. ನೆಕ್ಸ್ಟ್ ಇವಾಗ ಅದು ಒಂದು ಎರಡು ನಿಮಿಷ ಮೂರು ನಿಮಿಷ ಕುದಿಬೇಕು. ಚೆನ್ನಾಗಿ ಕುದ್ದ ನಂತರ ಬೇಕಿದ್ದರೆ ನೀವು ಟೇಸ್ಟ್ ನೋಡ್ಕೋಬೋದು, ಸ್ವೀಟ್ ಆಗಿದೆಯೋ ಇಲ್ಲೋ ಅಂತಂದು. ಇಲ್ಲಿ ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸಿದ್ದೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಕಳಿಗೂ ಕೂಡ ತುಂಬ ಹೆಲ್ದಿ. ಸೊ ಟೇಸ್ಟು ಒಂಚೂರು ನೋಡ್ಕೊಂಡು ಬೆಲ್ಲ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಇವಾಗ ಇದು ತೀರಾ ತೆಳ್ಳಗಾಗಿದೆ, ಸೊ ಹಾಗಾಗಿ ಒಂಚೂರು ತಿಕ್ಕಾಗಿ ಬರಲಿ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಜೋಳದ ಹಿಟ್ಟು ತಗೊಂಡು ನೀರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಕಲಸಿ ಇದಕ್ಕೆ ಆ್ಯಡ್ ಮಾಡಿದರೆ ಗಿಣ್ಣದ ಟೇಸ್ಟ್ ಕೂಡ ಬರ್ತೈತಿ. ಹಾಗಾಗಿ ಇದನ್ನ ಹಾಕ್ತಾಯಿದ್ದೀವಿ. ರವೆ ಜಾಸ್ತಿ ಯೂಸ್ ಮಾಡೋದು ಬೇಡ, ರವೆ ಜಾಸ್ತಿ ಯೂಸ್ ಮಾಡಿದರೆ ಗಟ್ಟಿ ಆಗಿಬಿಡ್ತೈತಿ, ಸ್ಪೂನ್ ತೊಗೊಂಡು ತಿನ್ನೋ ಪರಿಸ್ಥಿತಿಗೆ ಬರ್ತೈತಿ. ಬೇಡ, ಕುಡಿಯೋ ಹದಕ್ಕಿರಲಿ ಅಂತಂದು ಹಿಂಗೆ ಮಾಡಿದ್ವಿ.
ಒಂಥರ ಗಿಣ್ಣದ ಟೇಸ್ಟ್ ಕೂಡ ಕೊಡ್ತೈತಿ ಈ ರೀತಿ ಮಾಡಿದರೆ ನಮ್ಗೆ. ನಾನು ಆಗಲೇ ಹೇಳ್ದಂಗೆ ಒಂಚೂರು ಟೇಸ್ಟ್ ಮಾಡಿ ನೋಡಿರಿ. ನಿಮಗೆ ಸ್ವೀಟ್ ಜಾಸ್ತಿ ಆಗಿತ್ತಪ್ಪ ಅಂತಂದ್ರೆ ಬೇಡ, ಹಾಕ್ಕೋಬೇಡ್ರಿ. ಇಲ್ಲಪ್ಪ ತೀರಾ ಸ್ವೀಟ್ ಆಗಿಲ್ಲ, ಸಪ್ಪೆ ಆಗೈತಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲನ ನೀವು ಆ್ಯಡ್ ಮಾಡ್ಕೊಂಡು ಕುದಿಸ್ಕೋಬೋದು. ಹಂಗೆ ಇದಕ್ಕೆ ಒಂದು ಎರಡು ನಿಮಿಷ ಕುದಿಯೋಕೆ ಬಿಟ್ಟು ಡ್ರೈ ಫ್ರೂಟ್ಸ್ ಏನರ ಇದ್ದರೆ ಅವನ್ನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ರೆ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಅದು ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಭುವನಿಗೆ ನಾನು ಒಂದು ವರ್ಷ ಆದಮೇಲೆ ಹಿಂಗೆ ಮಾಡಿಕೊಡ್ತಿದ್ದೆ. ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಒಂಚೂರು ಚೂರು ಹಾಕಿ ಅವಂಗೆ ಈ ರೀತಿ ಕುದಿಸಿ ಕೊಡ್ತಿದ್ದೆ. ಸೊ ಇವಾಗ ಒಂಚೂರು ಏಲಕ್ಕಿ ಪುಡಿ ಕೂಡ ಇದಕ್ಕೆ ಹಾಕಿದ್ದೀವಿ, ಚೆನ್ನಾಗಿ ವಾಸನೆ ಬರ್ತೈತಿ, ಫ್ಲೇಮ್ ಚೆನ್ನಾಗಿರ್ತೈತಿ ಅಂತಂದು. ಸೊ ಒಂಚೂರು ಟೇಸ್ಟ್ ಮಾಡಿ ನೋಡಿದ್ವಿ, ಸಪ್ಪೆ ಆಗಿತ್ತು. ಹಾಗಾಗಿ ಒಂಚೂರು ಬೆಲ್ಲ ಹಾಕಿ ಅದು ಒಂಚೂರು ಕರ್ಗೋ ಮಟ್ಟ ಬಿಟ್ಟು ಒಂದೆರಡು ನಿಮಿಷ ಕುದ್ರೆ ಸಾಕು, ಈ ರೆಸಿಪಿ ರೆಡಿಯಾಗಿರ್ತೈತಿ. ಇಷ್ಟ, ತುಂಬ ಸುಲಭವಾಗಿ ಮಾಡ್ಬೋದು. ಹಂಗೆ ರುಚಿಕರವಾಗೂ ಇರುತ್ತೆ ಕುಡಿಯೋದಕ್ಕೆ. ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ನಮ್ಮ ಭುವನ್ಗಂತೂ ಇದು ತುಂಬ ಇಷ್ಟ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಹಂಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿರಿ. ನಾವು ಯಾವುದೇ ವಿಡಿಯೋ ಮಾಡಿದರೆ ಅದು ಬೇಗ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ಲಾಸ್ಟಲ್ಲಿ ಒಂದು ಏಲಕ್ಕಿ ಅರೆದ್ಬಿಟ್ಟು ಅದರದ್ದು ಪುಡಿ ಕೂಡ ಇದಕ್ಕೆ ಹಾಕಿದ್ರೆ ಒಳ್ಳೆ ಘಮ ಕೊಡ್ತೈತಿ. ಸೊ ಇಷ್ಟೇ ಈಸಿಯಾಗಿ ಮಾಡ್ಬೋದು. ಇಲ್ಲಿ ರವೆ ಕೂಡ ಜಾಸ್ತಿ ಯೂಸ್ ಮಾಡ್ಬೋದಿತ್ತು. ಜಾಸ್ತಿ ಯೂಸ್ ಮಾಡಿದರೆ ಗಟ್ಟಿ ಆಗಿಬಿಡ್ತೈತಿ, ಕುಡಿಯೋ ಹದಕ್ಕೆ ಬರೋಂಗಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ಇಲ್ಲಿ ನಾವು ಸ್ವಲ್ಪ ಒಂದು ಕಪ್ಪಸಷ್ಟೇ ರವಾನ ಯೂಸ್ ಮಾಡಿದ್ದೀವಿ. ನಿಮ್ಗೆ ಹೇಗೆ ಬೇಕು ಹಾಗೆ ನೀವು ಮಾಡ್ಕೊಳ್ಬೋದು. ರವೆ ಜಾಸ್ತಿ ಯೂಸ್ ಮಾಡಿದರೆ ಗಟ್ಟಿ ಆಗ್ತೈತಿ. ಗಟ್ಟಿ ಆಗಬಾರ್ದಪ್ಪ ಅಂದ್ರೆ ಜಲ್ದಿ ಕುಡಿಬೇಕಷ್ಟೇ. ಇಲ್ಲ ಇಟ್ಟಂಗೆ ಒಂದು ಅರ್ಧ ತಾಸು ಬಿಟ್ಟರೆ ಸಾಕು, ಅದು ಗಟ್ಟಿ ಆಗಿಬಿಡ್ತೈತಿ. ನಾವು ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು ಬೇಕಿದ್ದರೆ. ಸೊ ನಾವಿಲ್ಲಿ ತುಪ್ಪನ ಯೂಸ್ ಮಾಡಿಲ್ಲ. ಇಷ್ಟೇ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.